ಒಬ್ಬ ಸ್ಫೂರ್ತಿ ಅಂತ ಇರ್ತಾರೆ ಸಿನಿಮಾ ಅಂತ ಬಂದಾಗ. ಈಗ ಎಷ್ಟೋ ಜನ ಇವ್ರನ್ನ ನೋಡಿ ನಾನು ಇಂಡಸ್ಟ್ರಿಗೆ ಬಂದೆ, ಇನ್ನೊಬ್ರು ನಟನ್ ನೋಡಿ ಬಂದೆ, ಅಥವಾ ಆ ಹೀರೋಯಿನ್ ನೋಡಿ ನಾನು ಇಂಡಸ್ಟ್ರಿಗೆ ಬಂದೆ ಅಂತ ಹೇಳ್ತಾರೆ. ನಿಮಗೆ ಸ್ಯಾಂಡಲ್ವುಡ್ನಲ್ಲಿ ಯಾರು ಅದು ತುಂಬಾ ಇಷ್ಟ, ಯಾರು ನಿಮ್ಗೆ ಸ್ಫೂರ್ತಿ ಅಂತ ಹೇಳಿ?
ಅಂದರೆ ನಾನು ಬಹುಶಃ ಯಾರಾದರೂ ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಗುತ್ತಾ ಅಂತ.
ಹೌದು.
ಯಾಕೆ ಅಂತಂದರೆ ನಾನೊಬ್ಬ ಅಪ್ಪಟ ತುಮಕೂರಿನ ಹುಡುಗ, ಅಪ್ಪಟ ಕನ್ನಡ ಹುಡುಗ.
ಹ್ಮ್ ಹ್ಮ್
ನಾನು ಕನ್ನಡ ಚಿತ್ರಗಳನ್ನ ನೋಡ್ಕೊಂಡು ಬೆಳೆದಿರುವಂಥವನು. ಕನ್ನಡದಲ್ಲಿ ನಮ್ಮ ಮೊದಲನೇದಾಗಿ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಇಂದ ಹಿಡಿದು ಇವತ್ತು ಬರ್ತಿರುವಂಥ ಹೊಸಬ್ರು ನನ್ನ ವಯಸ್ಸಿನ ಬೇರೆ ಬೇರೆ ಹೀರೋಗಳೇನಿದ್ದಾರೆ ಅಲ್ಲಿವರೆಗೂ ಎಲ್ಲರ ಚಿತ್ರಗಳನ್ನ ನಾನು ನೋಡ್ತಾ ಬೆಳೆದಿದ್ದೀನಿ.
ಹ್ಮ್ ಹ್ಮ್ ಸೂಪರ್. ಹ್ಮ್ ಹ್ಮ್
ನನಗೆಲ್ಲರೂ ಇಷ್ಟ ಆಗ್ತಾರೆ. ಒಳ್ಳೆ ಕೆಲಸ ಮಾಡುವಂಥವ್ರು, ಒಳ್ಳೆ ಸಿನಿಮಾಗಳು ಮಾಡಿರುವಂಥವ್ರು ಎಲ್ಲರೂ ನನಗೆ ಇಷ್ಟನೇ.
ಹ್ಮ್
ಎಲ್ಲರಿಂದ ಏನೋ ಒಂದು ಕಲ್ತಿರ್ತೀವಿ, ಏನೋ ಒಂದು ತಗೊಂಡಿರ್ತೀವಿ.
ಹ್ಮ್
ಯಾರೋ ಹೇಳಿದ್ದು ಎಲ್ಲೋ ಓದಿದ್ ಜ್ಞಾಪಕ, knowledge comes from everywhere, you have to just accept it ಅಂತ.
ಹ್ಮ್
ಅಂದರೆ ಎಲ್ಲ ಕಡೆಯಿಂದ ಬರ್ತಿರುತ್ತೆ ನಿಮಗೆ ಜ್ಞಾನ, ಅದನ್ನು ತಗೊಳ್ಳೋವಂಥ ಮನಸ್ಥಿತಿ ನಮಗಿರಬೇಕು ಅಂತ.
ಸೂಪರ್. ಖಂಡಿತ.
ಸೊ ಸಣ್ಣ ನಮಗಿಂತ ಚಿಕ್ಕ ವಯಸ್ಸವರಿಂದನೂ ನಾವೇನೋ ಕಲಿಯೋದಿರುತ್ತೆ, ನಮಗಿಂತ ದೊಡ್ಡವರಿಂದನೂ ಕಲಿಯೋದಿರುತ್ತೆ.
ಹೌದು. ಹ್ಮ್
ಸೊ ಎಲ್ಲರನ್ನೂ ನೋಡಿ ಇನ್ಸ್ಪೈರ್ ಆಗಿದ್ದೀನಿ ಅಂತ ಹೇಳ್ಬೋದು, ಎಲ್ಲರನ್ನೂ ನೋಡಿ ಪ್ರೇರೇಪಿತನಾಗಿದ್ದೀನಿ ಅಂತ ಹೇಳ್ಬೋದು.
ಹ್ಮ್
ಒಳ್ಳೆ ಚಿತ್ರಗಳನ್ನ ನೋಡಿ ಅದ್ರಲ್ಲಿ ನಾನು ಭಾಗಿಯಾಗಿರ್ಬೇಕು ಅನ್ನುವಂಥ ಆಸೆಯಿಂದ ಬಂದಿರುವಂಥದ್ದು.
ಹ್ಮ್
ಆದರೆ ನನಗೆ ನಾನು ನಟ ಆಗ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ.
ಯಾಕೆ ಆದ್ರಿ? ಯಾವ ಯಾವ ಬೇಸ್ ಮೇಲೆ ಬಂದ್ರಿ ನೀವು ಅಂತ?
ನನಗೆ ನಾನೊಬ್ಬ ನಟ ಆಗಬಹುದು ಅನ್ನೋಂಥ ಒಂದು ಪರಿಕಲ್ಪನೆನೂ ಇರಲಿಲ್ಲ. ನನಗೆ ಚಿತ್ರರಂಗ ಅಂತಂದ್ರೆ ಒಂದು ಆಕರ್ಷಣೀಯವಾದಂಥ ಒಂದು ರಂಗವಾಗಿ ಕಾಣ್ತಾ ಇತ್ತು, ಒಂದು ಮ್ಯಾಜಿಕ್ ಅನ್ನೋ ಥರ ಕಾಣ್ತಾ ಇತ್ತು.
ಹ್ಮ್
ಸೊ ಈ ಮ್ಯಾಜಿಕ್ಕಲ್ಲಿ ನಾನು ಭಾಗಿಯಾಗಿರಬೇಕು ಅನ್ನುವಂಥದ್ದು ಅಷ್ಟೇ ಇದ್ದಿದ್ದು.
ಹ್ಮ್ ಓಕೆ.
ಅದು ಕಲಾವಿದನಾಗಿರ್ತೀನ ಅಥವಾ ತಂತ್ರಜ್ಞನಾಗಿರ್ತೀನ ಅಥವಾ ನಿರ್ಮಾಪಕನಾಗಿರ್ತೀನ ಅಥವಾ ಇನ್ನ ಒಂದು ಗಾಯನ ರೂಪದಲ್ಲಿರ್ತೀನ, ಗಾಯಕನ ರೂಪದಲ್ಲಿರ್ತೀನ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದರೆ ನಾನು ಈ ಒಂದು ಕಲೆಗೆ ಸಂಬಂಧಪಟ್ಟಿರುವಂಥ ಒಂದು ಇದರಲ್ಲಿ ಮಾಧ್ಯಮದಲ್ಲಿ ನಾನು ಇರಬೇಕು ಅನ್ನುವಂಥದ್ದು ಅಷ್ಟೇ ಇತ್ತು ತಲೆಯಲ್ಲಿ.
ಓಕೆ.
ನಾನೊಬ್ಬ ಹೀರೋ ಆಗಬಹುದು, ನಟ ಆಗ್ಬೋದು ಅನ್ನುವಂಥ ಕಾನ್ಸೆಪ್ಟ್ ಕೂಡ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ವಯಸ್ಸಿನ ನಂತರ ನೋಡಿದಂಥವ್ರು ಅವಾಗೆಲ್ಲ ಸ್ವಲ್ಪ ಫೇಸ್ಬುಕ್ ಟ್ರೆಂಡಿಂಗ್ ಬರೋಕ್ಕೆ ಶುರು ಆಯಿತು ಒಂದು 2014, 15, ಈ 16 ಸಂದರ್ಭಗಳಲ್ಲಿ.
ಹ್ಮ್
ಆವಾಗ ಏನಾದರೂ ಫೋಟೋಗಳು ಅವು ಈ ಥರದ್ದೆಲ್ಲ ಹಾಕಿದ್ರೆ ಯಾರ್ಯಾರೋ ಎಲ್ಲಿಂದನೋ ಸಂಪರ್ಕಗಳು ಮಾಡೋರು, ಸಿನಿಮಾ ಮಾಡ್ತೀರಾ ಅಂತ ಎಲ್ಲ.
ಹ್ಮ್ ಹ್ಮ್ ಮಾಡ್ತೀರಾ ಅಂತ. ಹ್ಮ್
ಸೊ ಆ ಥರದ್ದೊಂದಷ್ಟು ಚರ್ಚೆಗಳಾದಾಗ ನಾನು ಸಿನಿಮಾದಲ್ಲಿ ಕಾಣಿಸ್ಕೋಬೋದಾ, ತೆರೆ ಮೇಲೆ ಕಾಣಿಸ್ಕೊಳ್ಳೋ ಅಷ್ಟು ಪ್ರೆಸೆಂಟಬಲ್ ಆಗಿದೆಯಾ ಈ ಮುಖ ಅನ್ನುವಂಥ ಥಾಟ್ಸ್ಗಳು ಅವಾಗ ಬರೋಕ್ಕೆ ಶುರುವಾಯಿತು.
ಹ್ಮ್
ಆ ರೀತಿ ಆಲೋಚನೆಗಳು ಅವಾಗ ಬರೋಕ್ಕೆ ಶುರುವಾಯಿತು.
ಹ್ಮ್
ಅದಾದಮೇಲೆ ಅದಕ್ಕೆ ಬೇಕಾಗಿರುವಂಥ ತಯಾರಿ, ಏನೇ ಮಾಡಿದ್ರು ತಯಾರಿ ಇದ್ದೇ ಮಾಡಬೇಕು ಅನ್ನೋ ನನ್ನ ನಂಬಿಕೆ.
ಸರಿ. ಹ್ಮ್
ನಾವು ಯಾರು ಎಷ್ಟೇ ಟ್ಯಾಲೆಂಟೆಡ್ ಆಗಿದ್ರು ಕೂಡ ಒಂದು ತಯಾರಿ ಅನ್ನೋದು ಬಹಳ ಮುಖ್ಯ ಅನ್ನೋದು ನನ್ನ ನಂಬಿಕೆ.
ನಿಜ.
ಸೊ ಆ ತಯಾರಿಗಳೇನು ಮಾಡ್ಕೋಬೇಕು, ಕಳೆದ 5-6 ವರ್ಷಗಳಿಂದ ಆ ತಯಾರಿ ಆಯಿತು.